ಇಪ್ಪತ್ತು ವರ್ಷಗಳ ಕಾಲ ಬಿಜೆಪಿ ಪಕ್ಷದ ಶಿಸ್ತಿನ ಸಿಪಾಯಿಯಾಗಿದ್ದೇನೆ ಮತ್ತು ಪಕ್ಷವನ್ನು ಸಂಘಟನೆ ಮಾಡಿದ್ದೇನೆ ಅಂತ ತಳುಕು ಮತ್ತು ನಾಯಕನಹಟ್ಟಿ ಅಧ್ಯಕ್ಷ ಸ್ಥಾನದ ಪ್ರಬಲ ಆಕಾಂಕ್ಷಿ ಎಂಎಸ್ ರವಿಕುಮಾರ್ ತಿಳಿಸಿದ್ರು ಚಿತ್ರದುರ್ಗ ಬಿಜೆಪಿ ಪಕ್ಷದ ಕಚೇರಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು ಎರಡು ಬಾರಿ ಬಿಜೆಪಿ ಪಕ್ಷದ ಜಿಲ್ಲಾಧ್ಯಕ್ಷರಾಗಿರುವ ಮುರಳಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿ ಮಾಜಿ ಸಚಿವ ಬಿಶ್ರೀರಾಮುಲು ಆಪ್ತ ಕಾರ್ಯದರ್ಶಿ ಪಾಪೇಶ್ ಮನೆಗೆ ಭೇಟಿ ನೀಡಿದರು ನಂತರ ಮಾತನಾಡಿದ ಅವರು ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಪಕ್ಷ ಸಂಘಟನೆ ಮಾಡಲು ನನ್ನ ಮೊದಲನೇ ಆದ್ಯತೆ ಅಂದರು ಕಳೆದ ಬಾರಿ ಎಸ್ಸಿ ಮೋರ್ಚಾ ಪದಾಧಿಕಾರಿಗಳನ್ನು ಭೇಟಿ ಮಾಡಿದ್ದೆ ಎಲ್ಲರೂ ನನಗೆ ಬೆಂಬಲ ಸೂಚಿಸುತ್ತಿದ್ದಾರೆ ಅಂತ ಅವರು ಹೇಳಿದರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದ ನಾಯಕನಹಟ್ಟಿ ಮಂಡಲ ಅಧ್ಯಕ್ಷರಾದ ಪ್ರಬಲ ಆಕಾಂಕ್ಷಿ ಎಂಎಸ್ ರವಿಕುಮಾರ್ ವಿ ಪ್ರಕಾಶ್ ರೆಡ್ಡಿ ವೈ ಗುರುಮೂರ್ತಿ ಚಿಕ್ಕಮನಹಳ್ಳಿ ರಾಜಣ್ಣ ಹಾಗೂ ಇನ್ನಿತರರು ಹಾಜರಿದ್ದರು ಹರೀಶ್ ಎನ್ಟಿಎಸ್ తగ్గి వరిష్ఠ ఏ తీర్మానం తగ్తారో అది భద్రాగ్గు నేను ఆకాంక్ష పట్టి జాస్తి నాలుగు ఇన్నొప్పుడు ప్రకాశం ఇది గుమ్మత్ ఇప్పుడు శుభన్ ఆకాంక్ష పార్టీ పార్టీ అది ఆకాంక్ష ఇస్తా అదే నాలుగు ನಾವು ಎಲ್ಲ ಪಕ್ಷದ ಒಂದು ಸಂಘಟನೆಯಿಂದ ಒತ್ತು ಕೊಟ್ಟು ಬೂತ್ ಮಟ್ಟದಿಂದ ಊರೂರು ಅಲ್ಲದಾಗಿ ಬೂತ್ ಮಟ್ಟದಿಂದ ಬೂತ್ ಕಾರ್ಯಕರ್ತರ ಒಂದು ತಗೊಂಡು ಎಲ್ಲರ ಸಂಘಟನೆ ಮಾಡ್ಕೊಂಡು ಹೋಗ ಒಂದು ಜವಾಬ್ದಾರಿ ತಗೊಂಡು ಹತ್ರ ಹೋಗಿದ್ದೀನಿ ಎಲ್ಲರ ವಿಶ್ವಾಸನೂ ಗಳಿಸಿದ್ದೀನಿ ನಾನು ಈಗ ಮೊದಲಿಂದ ಬರ್ತದೆ ನಾನು ಈಗ ಒಂದು ಎರಡು ಸಾವಿರದ ಹದಿನೆಂಟರಲ್ಲಿ ಎಸ್ ಟಿ ಮೋರ್ಚಾ ಅಧ್ಯಕ್ಷ ಆಗಿದ್ದೆ ಅವಾಗ ಕಾಲಾವಧಿ ನನಗೆ ಕಡಿಮೆ ಸಿಕ್ತು ಬರೀ ಆರ್ಯ ತಿಂಗಳು ಆಮೇಲೆ ಮತ್ತೆ ಬಾಡಿ ಫಾರ್ಮೇಷನ್ ಆಗಬೇಕಾಗಿತ್ತು ಹಾಗಾಗಿ ಆರು ಎರಡು ತಿಂಗಳ ಬದಲಿಗೆ ನನಗೆ ಎಷ್ಟು ಮೂವತ್ತು ಹದಿನೈದು ರೂಪಾಯಿ ನೋಡಿ ಅದನ್ನು ಚೆನ್ನಾಗಿ ನಾನು ನಿಭಾಯಿಸಿದ್ವಿ